ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, Jhon Deere ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಸರ್, ಎಲ್ಲಿಂದ ರೀ?
Jhon Deere ಗಾಡಿ.
ಜೆಂಡರ್ ರೀ?
ಹಾಂ.
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲ ರೀ ಸರ್, 14 ಅದ ಸರ್.
ಓನರ್?
ಓನರ್ ಅದ RC card ಹಾಕಿ ನೋಡ್ರಿ ಸರ್.
RC card ಬಂದಿಲ್ಲ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ, ಇನ್ಶೂರೆನ್ಸ್ ಎಲ್ಲ?
ಹಾಂ, ರನ್ನಿಂಗ್ ಎಲ್ಲ ಓಕೆ ಅದ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಐತ್ರಿ.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹಾಂ, ಕ್ಲಿಯರ್ ಮಾಡ್ತೀವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು ಹಾಕಿಲ್ಲ ಸರ್, ನೋಡಲಿಲ್ಲ, ನಾವು ನೋಡಿಲ್ಲ ಅದನ್ನ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಗೀರ್ ಓಕೆ ಅದ ಸರ್. ಮುಂದಲೂ ಹೊಸ ಟೈರ್ ಹಾಕಿರಿ, ಹಿಂದೆ ರೀ ಬಟನ್ ಅವ್ರಿ. ಇನ್ನ ಬಟನ್ ಜಾಸ್ತಿನೇ ಅವ್ರಿ, ಏನು ಸ್ವಲ್ಪ ಸೌದಂಗ ಆಗ್ಯಾವ ಅಷ್ಟೇ.
ಇಂಜಿನ್ ಮಧ್ಯೆ ಏನು ಕೊಡ್ತೀರಾ ಜೊತೆಗೆ?
ಹಾಂ ಸರ್, ಸಾಮಾನು ಇದಾವ್ರಿ, ಟಿಲ್ಲರ, ಬ್ಲೇಡ್, ಹಿಲ್ಸ್, ನೇಗಿಲಿ, ಕೂರಿಗೆ ಐತ್ರಿ.
ಹ್ಮ್ ಹ್ಮ್ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇಲ್ಲಿ ಸರ್, ಕಿರ್ದಳ್ಳಿ ಸರ್.
ಕಿರ್ದಳ್ಳಿ?
ಹ್ಞೂ.
ಅಲ್ಲಿ ಲೋಕಲ್?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
4.5 ಸರ್.
4.5 ಹೇಳ್ತಾ ಇದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಏನು ಒಂದು 10-20 ಕಮ್ಮಿ ಮಾಡಿ ಬಿಟ್ಟು ಕೊಡೋಣ. ಗಾಡಿ ಬೇಕಾದ್ರೆ ಕಂಡೀಷನ್ ಅದ್ರ ನೋಡ್ಲಾಕ್ರ ಅವ್ರು.
ಹ್ಮ್ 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 ಈಗ 4.5 ಹೇಳ್ತೀರಾ?
ಹ್ಞೂ. ಸಾಮಾನು ಹೊಸವ್ರಿ, ಕೂರಿಗಿನೂ ಹೊಸದೇ ಅದ್ರ ಸರ್. ನೇಗಿಲು ಹೊಸದೈತೆ, ಟಿಲ್ಲರ್ ಹೊಸದೈತೆ.
ಹ್ಮ್ ಹ್ಮ್
ಇನ್ನೇನು ಬ್ಲೇಡ್ ಒಂದು ಹಳಿದ್ರ, ಹಿಲ್ಸ್ ಹೊಸವ ಅವ.
ಈಗ 4.5 ಹೇಳ್ತಾ ಇದ್ರೆ ಒಂದು 20,000 ಬಿಡ್ತೀರಾ?
ಹಾಂ ಹ್ಞೂ ರೀ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆತು ಆತು ಸರ್.